ದರ್ಶನ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್, ನಾಲ್ಕನೇ ಆರೋಪಿ ರಾಘವೇಂದ್ರ ತಾಯಿ ನಿಧನ. ಅಂತಿಮ ದರ್ಶನಕ್ಕೆ ಅವಕಾಶ ಕೋರಿ ಕೋರ್ಟ್ಗೆ ಅರ್ಜಿ. ಸಿಎಂ ವಿಪಕ್ಷಗಳಿಗೆ ತನಿಖೆಯ ಗುಮ್ಮ ಬಿಡ್ತಿದ್ದಾರೆ. ವಾಲ್ಮೀಕಿ ಹಗರಣಕ್ಕೆ ಕಾಂಗ್ರೆಸ್ ಸರ್ಕಾರವೇ ಹೊಣೆ. ಹುಬ್ಬಳ್ಳಿಯಲ್ಲಿ ಸಿದ್ದು ವಿರುದ್ಧ ಎಚ್ಡಿಕೆ ಆಕ್ರೋಶ. ಕಾರವಾರ ಅಂಕೋಲಾಗೆ ಎಚ್ಡಿಕೆ ಭೇಟಿ ವಿಚಾರ, ಹೋಗಲಿ ಬಿಡ್ರಿ, ನಾಳೆ ನಾನು ಹೋಗ್ತಿದ್ದೇನೆ, ಈಗಾಗಲೇ ನಮ್ಮ ಸಚಿವರು ಹೋಗಿದ್ದಾರೆ ಎಂದ ಸಿಎಂ. ರಣಮಳೆಗೆ ಉಕ್ಕಿ ಹರಿಯುತ್ತಿವೆ ನದಿಗಳು. ಕೃಷ್ಣಾ ನದಿಗೆ ಕಾಲು ಜಾರಿ ಬಿದ್ದ ಯುವಕನ ರಕ್ಷಣೆ. ಯಾದಗಿರಿ ಜಿಲ್ಲೆಯ ತಿಂಥಣಿ ಗ್ರಾಮದ ಬಳಿ ಘಟನೆ. ಮುಂಬೈನಲ್ಲಿ ಮುಂದುವರಿದ ಭಾರೀ ಮಳೆ. ಮರೀನ್ ಡ್ರೈವ್ನಲ್ಲಿ ದಡಕ್ಕೆ ಅಪ್ಪಳಿಸಿದ ಭಾರೀ ಅಲೆ. ಬೋರ್ಗರೆದ ಸಮುದ್ರ ನೋಡಿ ಸ್ಥಳೀಯರಲ್ಲಿ ಆತಂಕ.